Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಪರಿಸರ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೀ ಉತ್ತರಗಳನ್ನು ನೋಡೋಣ. ಓಕೆ, ಆಲ್ರೆಡಿ ನಾವೀಗ ಕನ್ನಡ, ಇಂಗ್ಲೀಷ್ ಹಾಗೂ ಸಾಮಾನ್ಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಕೀ ಉತ್ತರಗಳ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ನೀವು ಆ ವಿಡಿಯೋಗಳನ್ನು ಸಹ ನೋಡ್ಬೋದು. ಓಕೆ, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಪರಿಸರ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳ ಕೀ ಉತ್ತರಗಳನ್ನು ನೋಡೋಣ. ಸೊ ಎಂಬತ್ತೊಂದನೇ ಪ್ರಶ್ನೆಯಿಂದ ಸ್ಟಾರ್ಟ್ ಆಗುತ್ತೆ ಪರಿಸರ ವಿಜ್ಞಾನ. ಓಕೆ, ಪರಿಸರ ವಿಜ್ಞಾನ ಹಾಗೂ ಸಾಮಾನ್ಯ ವಿಜ್ಞಾನ ಅಥವಾ ಸಾಮಾನ್ಯ ಜ್ಞಾನ. ಓಕೆ, ಸೊ ಎಂಬತ್ತೊಂದನೇ ಪ್ರಶ್ನೆ ಹೀಗಿದೆ. ಭೂಮಿ ಮತ್ತು ಇತರ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತಿವೆ ಎಂದು ಪ್ರತಿಪಾದಿಸಿದ ವಿಜ್ಞಾನಿಗಳು ಯಾರು? Scientists who postulated that the earth and other planets revolve around the sun are ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಂಬತ್ತೊಂದನೇದು ಬಿ ಎನ್ನುವಂಥದ್ದು. ಓಕೆ, ನಿಕೋಲಸ್ ಕೋಪರ್ನಿಕಸ್ ಮತ್ತು ಜೊಹಾನ್ನೆಸ್ ಕೆಪ್ಲರ್ ಅನ್ನುವಂಥದ್ದು. ಓಕೆ, ಈ ಒಂದು ಪ್ರಶ್ನೆ ನಿಮ್ಮ ಪರಿಸರ ವಿಜ್ಞಾನ ಪಠ್ಯಪುಸ್ತಕದಲ್ಲಿರುವ ಬಾನಂಗಳ ಎಂಬ ಪಾಠದಿಂದ ಬಂದಿದೆ. ಓಕೆ, ಸೊ ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ. ಎಷ್ಟು ವರ್ಷಗಳಿಗೊಮ್ಮೆ ಹ್ಯಾಲಿ ಧೂಮಕೇತು ಕಾಣಿಸಿಕೊಳ್ಳುತ್ತದೆ? How often does Halley comet Halley's comet appears? Okay, ಈ ಪ್ರಶ್ನೆಯು ಸಹ ಬಾನಂಗಳ ಎಂಬ ಪಾಠದಿಂದ ಬಂದಿದೆ. ಆಪ್ಷನ್ಗಳು ಹನ್ನೆರಡು ವರ್ಷಗಳು, ಮೂವತ್ತೆಂಟು ವರ್ಷಗಳು, ಐವತ್ತಾರು ವರ್ಷಗಳು, ಎಪ್ಪತ್ತಾರು ವರ್ಷಗಳು ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಪ್ಪತ್ತಾರು ವರ್ಷಗಳು ಅಥವಾ ಸೆವೆಂಟಿ ಸಿಕ್ಸ್ ಇಯರ್ಸ್ ಎನ್ನುವಂಥದ್ದು. ಎಂಬತ್ತ್ಮೂರನೇ ಪ್ರಶ್ನೆಯನ್ನು ನೋಡೋಣ. ಭಾರತದ ದಕ್ಷಿಣದ ತುತ್ತ ತುದಿಯನ್ನು ಏನೆಂದು ಕರೆಯುತ್ತಾರೆ ಎಂಬ ಪ್ರಶ್ನೆ ಇದೆ. What is the southernmost tip of the India is called ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಇಂದಿರಾ ಪಾಯಿಂಟ್ ಅನ್ನುವಂಥದ್ದು. ಓಕೆ, ಹಾಗೆ ಎಂಬತ್ನಾಲ್ಕನೇ ಪ್ರಶ್ನೆಯನ್ನು ಸಹ ನೋಡೋಣ. ಸಮಾಜದ ಮೊದಲ ಘಟಕ ಎಂದರೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆ ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಕುಟುಂಬ ಎಂಬ ಪಾಠದಿಂದ ಬಂದಿದೆ. Okay, the first unity of society is ಅಂತ ಕೇಳಿದರೆ ಆಪ್ಷನ್ಗಳು ಕುಟುಂಬ, ಶಾಲೆ, ಗ್ರಾಮ ಪಂಚಾಯತಿ, ವಿಧಾನಮಂಡಲ. ಫ್ಯಾಮಿಲಿ, ಸ್ಕೂಲ್, ಗ್ರಾಮ ಪಂಚಾಯತ್, ವಿಧಾನ ಮಂಡಲ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಕುಟುಂಬ ಅಥವಾ ಫ್ಯಾಮಿಲಿ ಅನ್ನುವಂಥದ್ದು. ಹಾಗೆ ಎಂಬತ್ತೈದನೇ ಪ್ರಶ್ನೆಯನ್ನು ನೋಡಿ.
ಸರ್ಕಾರಿ ಶಾಲೆಗಳಲ್ಲಿ ಕರ್ನಾಟಕದ ಸರ್ಕಾರದ ಮಹತ್ವಾಕಾಂಕ್ಷಿ ಮಧ್ಯಾಹ್ನದ ಉಪಹಾರ ಯೋಜನೆ ಅಡಿಯಲ್ಲಿ ಒಂದರಿಂದ ಐದನೇ ತರಗತಿಯ ಪ್ರತಿ ವಿದ್ಯಾರ್ಥಿಗೆ ಒದಗಿಸುತ್ತಿರುವ ಅಕ್ಕಿಯ ಪ್ರಮಾಣ ಅಂತ ಕೇಳಿದ್ದಾರೆ. Okay, so mid day meal ಏನಂತ ನೀಡ್ತಾರೆ, ಆ ಸ್ಕೀಮ್ ಇದೆ ನೋಡಿ, ಅದರಲ್ಲಿ ಪ್ರತಿ ಮಗುವಿಗೆ ಎಷ್ಟು ಗ್ರಾಮ್ ಅಕ್ಕಿಯನ್ನು ನೀಡುತ್ತಿದ್ದಾರೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಂಡ್ರೆಡ್ ಗ್ರಾಮ್, ನೂರು ಗ್ರಾಮ್ ಎನ್ನುವಂಥದ್ದು. ಹಾಗೆ ಎಂಬತ್ತಾರನೇ ಪ್ರಶ್ನೆಯನ್ನು ಸಹ ನೋಡೋಣ. ಕೆಳಗಿನ ಆಯ್ಕೆಗಳಲ್ಲಿ ನವೀಕರಿಸಲಾಗದ ಸಂಪನ್ಮೂಲವನ್ನು ಗುರುತಿಸಿ. Identify the non renewable resource from the following options ಅಂತ ಇದೆ. Option A solar energy, natural gas, soil, water ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ನ್ಯಾಚುರಲ್ ಗ್ಯಾಸ್ ಅಥವಾ ನೈಸರ್ಗಿಕ ಅನಿಲ ಅನ್ನುವಂಥದ್ದು. ಹಾಗೆ ಎಂಬತ್ತೇಳನೇ ಪ್ರಶ್ನೆಯನ್ನು ಸಹ ನೋಡೋಣ. ವೃಕ್ಷಮಾತೆ ಎಂದೇ ದೇಶಾದ್ಯಂತ ಪ್ರಸಿದ್ಧರಾಗಿರುವ ಕರ್ನಾಟಕದ ಹೆಮ್ಮೆಯ ಸುಪುತ್ರಿ ಯಾರು ಅಂತ ಕೇಳಿದ್ದಾರೆ. The proud daughter of Karnataka known throughout the country as Vrikshamata ಅಂತ ಕೇಳಿದರೆ ಆಪ್ಷನ್ಗಳು ಸಾಲುಮರದ ತಿಮ್ಮಕ್ಕ, ಸಾಲುಮರದ ರಾಮಕ್ಕ, ಮೇಧಾ ಪಾಟ್ಕರ್, ಕುಸುಮ ಸೊರಬ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಸಾಲುಮರದ ತಿಮ್ಮಕ್ಕ ಅನ್ನುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಎಂಬತ್ತೆಂಟನೇ ಪ್ರಶ್ನೆಯನ್ನು ಸಹ ನೋಡೋಣ. ಮಕ್ಕಳ ಸಹಾಯವಾಣಿ ಸಂಖ್ಯೆ ಚೈಲ್ಡ್ ಹೆಲ್ಪ್ಲೈನ್ ನಂಬರ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಒಂದು ಸಾವಿರದ ತೊಂಬತ್ತೆಂಟು, ಆಪ್ಷನ್ ಡಿ ಯಲ್ಲಿರುವಂತಹ ಒನ್ ಝೀರೋ ನೈನ್ ಏಟ್ ಅನ್ನುವಂಥದ್ದು. ಹಾಗೆ ಎಂಬತ್ತೊಂಬತ್ತನೇ ಪ್ರಶ್ನೆಯನ್ನು ಸಹ ನೋಡೋಣ. ಭಾರತದಲ್ಲಿ ಸಿಲಿಕಾನ್ ಸಿಟಿ ಎಂದೇ ಪ್ರಖ್ಯಾತಗೊಂಡಿರುವ ಸ್ಥಳ ಅಂತ ಕೇಳಿದರೆ the place known as Silicon City in India ಅಂತ ಕೇಳಿದರೆ ಆಪ್ಷನ್ಗಳು ಮುಂಬೈ, ಕಲ್ಕತ್ತಾ, ಬೆಂಗಳೂರು ಹಾಗೂ ಚೆನ್ನೈ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಬೆಂಗಳೂರು ಅನ್ನುವಂಥದ್ದು. ಹಾಗೆ ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಭಾರತದ ಅತ್ಯಂತ ಎತ್ತರವಾದ ಜೋಗ ಜಲಪಾತ ಇರುವ ಕರ್ನಾಟಕದ ಜಿಲ್ಲೆ ಯಾವುದು ಅಂತ ಕೇಳಿದರೆ the district of Karnataka where India's highest waterfall Jog Falls is located ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಲ್ಲಿರುವಂತಹ ಶಿವಮೊಗ್ಗ ಅನ್ನುವಂಥದ್ದು. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ನೋಟಿಸ್ ಇದೆ. ಅದೇನಪ್ಪ ಅಂತಂದರೆ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಅಂತ ಏನಿದೆ ನೋಡ್ರಿ, ಅದರಲ್ಲಿ ಪ್ರವೇಶ ಪರೀಕ್ಷೆಗಾಗಿ ಅರ್ಜಿಯನ್ನು ಕರೆದಿದ್ದಾರೆ. ಓಕೆ, ಸೊ ಈ ಒಂದು ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಹಾಕಲಿಕ್ಕೆ ಕಡೆಯ ದಿನಾಂಕ ಯಾವುದು ಅಂತಂದರೆ ಹತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು. ಓಕೆ, ಸೊ ಯಾರೆಲ್ಲ ಈ ಒಂದು ಅಂದರೆ ಹಿಂದಿನ ಹಿಂದೆ ನಡೆದಂತಹ ಅಂದರೆ ಆದರ್ಶ ವಿದ್ಯಾಲಯ ಆಗಿರ್ಬೋದು, ಮುರಾರ್ಜಿ ಆಗಿರ್ಬೋದು, ಸೈನಿಕ ನವೋದಯ, ಆಮೇಲೆ ಆದರ್ಶ ವಿದ್ಯಾಲಯ, ಈ ಎಲ್ಲ ಎಕ್ಸಾಮ್ಗಳಲ್ಲಿ ಯಾರ್ಯಾರ್ದು ಚೆನ್ನಾಗಾಗಿಲ್ವೋ ಅವರು ಚಿಂತೆ ಮಾಡೋದು ಬೇಡ. ಸೊ ಯಾಕಂದರೆ ಇದೊಂದು ಅಪರ್ಚುನಿಟಿ ನಿಮಗೆ ಇನ್ನೂ ಉಳಿದಿದೆ. ಸೊ ಅದ್ಯಾವುದಪ್ಪ ಅಂದರೆ ಮೌಲಾನಾ ಆಜಾದ್ ಮಾದರಿ ಪರೀಕ್ಷೆ, ಅಂದರೆ ಮಾದರಿ ಶಾಲೆಗಳ ಪ್ರವೇಶ ಪರೀಕ್ಷೆ. ಈ ಒಂದು ಅಪ್ಲಿಕೇಶನನ್ನು ಅಂದರೆ ಇದರ ಡೀಟೇಲ್ ಆಗಿರುವಂತಹ ವಿಡಿಯೋವನ್ನು ಸಹ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ನೀವು ನಿಮಗೆ ಆ ವಿಡಿಯೋಗಳ ಲಿಂಕನ್ನು ನಮ್ಮ ಇದೇ ಅಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡ್ತೇನೆ, ನೀವು ಆ ವಿಡಿಯೋವನ್ನು ಸಹ ನೋಡ್ಬೋದು. ಹಾಗೆ ಇನ್ನೊಂದು ಒಂದು ನೋಟಿಸ್ ಏನಪ್ಪ ಅಂತಂದರೆ, ನಾನು ಹಿಂದೆ ಈ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಮಾಡುವಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿದ್ದೆ. ಏನಕ್ಕಪ್ಪ ಅಂತಂದರೆ, ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಂತ ಹೇಳಿದ್ದೆ. ಹಾಗಾಗಿ ಭಾಳಷ್ಟು ವಿದ್ಯಾರ್ಥಿಗಳು ನಮಗೆ ಮೆಸೇಜ್ ಮಾಡಿ ನಮ್ಮಿಂದ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಸಹ ಮಾಡಿದ್ದಾರೆ, ಅವರ ಎಕ್ಸಾಮ್ ಸಹ ಚೆನ್ನಾಗಾಗಿದೆ. ಓಕೆ, ಸೊ ಈ ಹಿಂದೆ ಹೇಳಿದಂತೆ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶ ಪರೀಕ್ಷೆ ಏನಿದೆ ಹೇಳಿದೆ. ಸೊ ಈ ಒಂದು ಪರೀಕ್ಷೆಗೆ ತಯಾರಿಯನ್ನು ನಡೆಸುವಂಥವರು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ನೀಡಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ವಾಟ್ಸಪ್ ಮೂಲಕ ಕ್ವಶನ್ ಪೇಪರ್ಗಳನ್ನು ಪಿ ಡಿ ಎಫ್ ರೂಪದಲ್ಲಿ ಸೆಂಡ್ ಮಾಡ್ತೇವೆ. ಓಕೆ, ಸೊ ಹಾಗಾದರೆ ಮತ್ತೆ ಮುಂದಿನ ಪ್ರಶ್ನೆಗೆ ಹೋಗೋಣ. ತೊಂಬತ್ತೊಂದನೇ ಪ್ರಶ್ನೆ ಹೋಗೋಣ. ಕರ್ನಾಟಕದಲ್ಲಿ ನಮ್ಮ ಮೆಟ್ರೋ ಸಾರಿಗೆ ವ್ಯವಸ್ಥೆ ಇರುವ ನಗರ ಯಾವುದು ಅಂತ ಕೇಳಿದ್ದಾರೆ. The city in Karnataka has ನಮ್ಮ ಮೆಟ್ರೋ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ is ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಬೆಂಗಳೂರು. ಓಕೆ, ಹಾಗೆ ತೊಂಬತ್ತೆರಡನೇ ಪ್ರಶ್ನೆಯನ್ನು ಸಹ ನೋಡಿ. ಈ ಕೆಳಗಿನವುಗಳಲ್ಲಿ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸ್ಥಾನ ಪಡೆದ ಕರ್ನಾಟಕದ ಸುಪ್ರಸಿದ್ಧ ಐತಿಹಾಸಿಕ ಸ್ಥಳಗಳು ಯಾವುವು ಅಂತ ಕೇಳಿದ್ದಾರೆ. Which of the following are famous historical places in Karnataka that have been included in the World Heritage List ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಹಂಪಿ ಮತ್ತು ಪಟ್ಟದಕಲ್ಲು ಅನ್ನುವಂಥದ್ದು. ಓಕೆ, ಹಾಗೆ ತೊಂಬತ್ಮೂರನೇ ಪ್ರಶ್ನೆಯನ್ನು ಸಹ ನೋಡೋಣ. ಸಂಚಾರಿ ನಿಯಮ ನಿಯಮದಲ್ಲಿ ಜಿಬ್ರಾ ಪಟ್ಟಿಯನ್ನು ಬಳಸುವ ಉದ್ದೇಶ, purpose of using zebra strips in the traffic rules. Okay, ಇದೇ ಥರನಾದಂತಹ ಪ್ರಶ್ನೆಗಳನ್ನ ನಮ್ಮ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಸಹ ಕೊಟ್ಟಿದ್ದೀವಿ. ಓಕೆ, ಸೊ ಅವರಿಗೆಲ್ಲ ಈ ಒಂದು ಪ್ರಶ್ನೆ ತುಂಬ ಈಸಿಯಾಗಿರುತ್ತೆ. ಓಕೆ, ನಾವು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಏನಕ್ಕೆ ಸಾಲ್ವ್ ಮಾಡಬೇಕಪ್ಪ ಅಂತಂದರೆ ಯಾವ ವಿಷಯದಿಂದ ಹೆಚ್ಚಿಗೆ ಪ್ರಶ್ನೆಗಳು ಬರ್ತಿದ್ದಾವೆ ಅಂತ ಗೊತ್ತಾಗ್ತದೆ. ಓಕೆ, ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವುವು, ನಾವು ಯಾವ ವಿಷಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು, ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತದ ಅಂತೆಲ್ಲ ನಮಗೆ ಗೊತ್ತಾಗ್ತದೆ. ಸೊ ಆ ಕಾರಣಕ್ಕಾಗಿ ನಾವು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಹ ಸಾಲ್ವ್ ಮಾಡಬೇಕು. ಓಕೆ, ಅಂದರೆ ಕನ್ಫ್ಯೂಷನ್ಗಳನ್ನು ದೂರ ಮಾಡ್ತದೆ. ಸೊ ಹಾಗಾಗಿ ಮಾಡೆಲ್ ಪ್ರಶ್ನೆ ಪತ್ರಿಕೆಗೂ ಬೇಕಾಗಿದ್ದಲ್ಲಿ ನಮ್ಮ ಈ ಹಿಂದೆ ಏನು ಮೊಬೈಲ್ ನಂಬರ್ ನೀಡಿದ್ದೆ, ಆ ಒಂದು ಮೊಬೈಲ್ ನಂಬರ್ಗೆ ವಾಟ್ಸಪ್ ಮೇ ಮೂಲಕ ಮೆಸೇಜ್ ಮಾಡಿ, ನಾವು ನಿಮಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಓಕೆ, ಪಾದಚಾರಿಗಳು ರಸ್ತೆ ದಾಟಲು ಅನ್ನುವಂಥದ್ದು. Pedestrians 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 cross the road. Okay, zebra ಪಟ್ಟಿಯನ್ನು ಪಾದಚಾರಿಗಳು ರಸ್ತೆ ದಾಟಲು ರಸ್ತೆ ದಾಟಲಿಕ್ಕೋಸ್ಕರ ಮಾಡಿರ್ತಾರೆ. ಹಾಗೆ ತೊಂಬತ್ನಾಲ್ಕನೇ ಪ್ರಶ್ನೆಯನ್ನು ಸಹ ನೋಡಿ. ಬಾಲ ಕಾರ್ಮಿಕರು ಎಂದರೆ ಅಂತ ಕೇಳಿದರೆ ಚೈಲ್ಡ್ ಲೇಬರ್ಸ್ ಆರ್ ಅಂತ ಇದ್ದಾರೆ. ಸೊ ಬಾಲ ಕಾರ್ಮಿಕರು ಯಾರಪ್ಪ ಅಂತಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆರರಿಂದ ಹದಿನೆಂಟು ವರ್ಷ ವಯಸ್ಸಿನ ಮಕ್ಕಳು. ಅಂದರೆ ಆರರಿಂದ ಹದಿನೆಂಟು ವಯಸ್ಸಿನ ವರ್ಷ ಒಳಗಿನ ಮಕ್ಕಳು ಕೆಲಸವನ್ನು ಮಾಡ್ತಿದ್ರೆ, ಅಂದರೆ ದುಡ್ಡಿಗೋಸ್ಕರ ಹೊರಗಡೆ ಕೆಲಸವನ್ನು ಮಾಡ್ತಿದ್ರೆ, ಈಗ ಅಂದರೆ ಕಾರ್ಖಾನೆಗಳಲ್ಲಾಗಿರ್ಬೋದು, ಯಾವುದೇ ಥರನಾದಂಥ ಅಂಗಡಿಗಳಲ್ಲಾಗಿರ್ಬೋದು, ಈ ಥರದಲ್ಲಿ ಕೆಲಸವನ್ನು ಮಾಡ್ತಿದ್ರೆ ಅವರಿಗೆ ಬಾಲಕಾರ್ಮಿಕರು ಅಂತಾರೆ. ಅಂದರೆ ಆರರಿಂದ ಹದಿನೆಂಟು ಒಳಗಿನ ವಯಸ್ಸಿನ ಮಕ್ಕಳಿಗೆ. ಓಕೆ, ಸೊ ಹಾಗಾಗಿ ತೊಂಬತ್ತೈದನೇ ಪ್ರಶ್ನೆಯನ್ನು ನೋಡಿ. ತೊಂಬತ್ತೈದನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ರೀತಿಯ ಕರ್ನಾಟಕ ಧ್ವಜದ ಬಣ್ಣದ ಸಂಯೋಜನೆಯನ್ನು ಗುರುತಿಸಿ ಅಂತ ಇದ್ದಾರೆ. Identify the correct colour combination of the flag of Karnataka among the following ಅಂತ ಇದೆ. ಸೊ ಇದರಲ್ಲಿ ನೋಡಿ, ಕೆಂಪು ಮತ್ತು ಹಳದಿ ಬಣ್ಣಗಳನ್ನು ನಮ್ಮ ಕರ್ನಾಟಕದ ಧ್ವಜ ಹೊಂದಿದೆ. ಓಕೆ, ಆದರೆ ಸೀರಿಯಲ್ ಆಗಿ ಹೇಳೋದಾದರೆ ಮೇಲೆ ಹಳದಿ, ಕೆಳಗಡೆ ಕೆಂಪು ಇರ್ತದೆ. ಸೊ ಹಾಗಾಗಿ ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಯೆಲ್ಲೋ ಆ್ಯಂಡ್ ರೆಡ್ ಅಥವಾ ಹಳದಿ ಮತ್ತು ಕೆಂಪು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ತೊಂಬತ್ತ ಆರನೇ ಪ್ರಶ್ನೆಯನ್ನು ನೋಡೋಣ. ಖೋಖೋ ತಂಡವೊಂದರಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟಿರಬೇಕು? How many players should be in a kho kho team ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಲ್ಲಿರುವಂತಹ ಟ್ವೆಲ್ವ್ ಅನ್ನುವಂಥದ್ದು, ಹನ್ನೆರಡು. ಹಾಗೆ ತೊಂಬತ್ತೇಳನೇ ಪ್ರಶ್ನೆಯನ್ನು ಸಹ ನೋಡೋಣ. ತೊಂಬತ್ತೇಳನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಭಾರತದಲ್ಲಿ ಅತ್ಯಧಿಕ ಮಳೆಯನ್ನು ಪಡೆಯುವ ಸ್ಥಳ ಅಂತ ಇದೆ. The place in India that receives the highest rainfall ಅಂತ ಕೇಳಿದ್ದಾರೆ. ಓಕೆ, ಸೊ ಇದು ಸಹ ನಿಮ್ಮ ಪಠ್ಯಪುಸ್ತಕದಿಂದ ಬಂದಂತಹ ಪ್ರಶ್ನೆ, ಬಹಳಷ್ಟು ಸಲ ಕೇಳಿದ್ದಾರೆ ಇದನ್ನು. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಮೌಸಿನ್ ರಾಮ್ ಅನ್ನುವಂಥದ್ದು, ಮೌಸಿನ್ ರಾಮ್ ಅನ್ನುವಂಥದ್ದು. ಹಾಗೆ ತೊಂಬತ್ತೆಂಟನೇ ಪ್ರಶ್ನೆಯನ್ನು ಸಹ ನೋಡೋಣ. ಹೆಣ್ಣು ಮಕ್ಕಳ ಉಚಿತ ಬಸ್ ಪ್ರಯಾಣಕ್ಕಾಗಿ ಕರ್ನಾಟಕ ಸರ್ಕಾರದಿಂದ ಇತ್ತೀಚೆಗೆ ಪರಿಚಯಿಸಿರುವ ಯೋಜನೆ ಯಾವುದು ಅಂತ ಕೇಳಿದ್ದಾರೆ. A scheme recently introduced by the Karnataka government for free bus travel for girls ಅಂತ ಕೇಳಿದ್ದಾರೆ. ಆಪ್ಷನ್ಗಳು ನೋಡ್ರಿ, ಭಾಗ್ಯಲಕ್ಷ್ಮಿ ಯೋಜನೆ, ಜ್ಯೋತಿ ಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಶಕ್ತಿ ಯೋಜನೆ ಅನ್ನುವಂಥದ್ದು. ಓಕೆ, ಹಾಗೆ ತೊಂಬತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ.
ತೊಂಬತ್ತೊಂಬತ್ತನೇ ಪ್ರಶ್ನೆ ಸಹ ನಿಮ್ಮ ಟೆಕ್ಸ್ಟ್ ಬುಕ್ನಿಂದ ಬಂದಂತಹ ಪ್ರಶ್ನೆ ಇದು. ಓಕೆ, ಕರ್ನಾಟಕದಲ್ಲಿ ಬುಡಕಟ್ಟು ಸಮುದಾಯವಾದ ಸೋಲಿಗರು ಇರುವ ಜಿಲ್ಲೆ. A district in Karnataka where the tribal community of Soligas resides ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಮೈಸೂರು ಅನ್ನುವಂಥದ್ದು. ಓಕೆ, ಸೊ ಹಾಗೆ ನೂರನೇ ಪ್ರಶ್ನೆಗೆ ನೋಡೋಣ. ಕರ್ನಾಟಕದ ಪ್ರಮುಖ ನೃತ್ಯ ಕಲೆಯ ಪ್ರಕಾರ, ಇದು ಸಹ ನಿಮ್ಮ ಪಠ್ಯಪುಸ್ತಕದಿಂದ ಬಂದಂತಹ ಪ್ರಶ್ನೆ ಕೂಡ. ಓಕೆ, ಈ ಥರನಾದಂತಹ ಭಾಳಷ್ಟು ಪ್ರಶ್ನೆಗಳನ್ನು ನಾವು ನಮ್ಮ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀಡಿದ್ದೇವೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದಿದ್ದೀರಾ, ಸೊ ನಾನು ಹಿಂದೆ ನೀಡಿದಂತಹ ಮೊಬೈಲ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ಸೆಂಡ್ ಮಾಡ್ತೇವೆ. ಸೊ ಕರ್ನಾಟಕದ ಪ್ರಮುಖ ನೃತ್ಯ ಕಲೆಯ ಪ್ರಕಾರ ಯಾವುದಪ್ಪ ಅಂತಂದರೆ ಆಪ್ಷನ್ ಬಿ ಯಲ್ಲಿರುವಂತಹ ಯಕ್ಷಗಾನ ಅನ್ನುವಂಥದ್ದು. ಓಕೆ, ಸೊ ಇಲ್ಲಿವರೆಗೂ ನಾವು ಈ ಪರಿಸರ ವಿಜ್ಞಾನ ಎಂಬ ವಿಷಯಕ್ಕೆ ಸಂಬಂಧಪಟ್ಟಂಥ ಇಪ್ಪತ್ತು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದೇವೆ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕನ್ನಡ, ಇಂಗ್ಲೀಷ್ ಹಾಗೂ ಸಾಮಾನ್ಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ, ಅಂದರೆ ಕೀ ಉತ್ತರಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೇವೆ. ನೀವು ಆ ವಿಡಿಯೋನು ಸಹ ನೋಡ್ಬೋದು. ಆಮೇಲೆ ಮೌಲಾನಾ ಆಜಾದ್ ಪ್ರವೇಶ ಪರೀಕ್ಷೆ ಪರೀಕ್ಷೆಗೆ ಸಂಬಂಧಪಟ್ಟಂಥ ಡೀಟೇಲ್ ಆಗಿರುವ ವಿಡಿಯೋನು ಸಹ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ನೀವು ಆ ವಿಡಿಯೋನು ಸಹ ನೋಡಿ ಅಪ್ಲೈ ಮಾಡ್ಬೋದು. ಓಕೆ, ಸೊ ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಕೀ ಉತ್ತರಗಳೊಂದಿಗೆ ಸಿಗ್ತೇನೆ. ಜೈ ಹಿಂದ್.